Hi hello, welcome back to my channel. ಜೀವನದಲ್ಲಿ ಸಂತೋಷವಾಗಿರಬೇಕು ವಯಸ್ಸಾಗ್ತಿದ್ದಂತೆ ಅಂತಂದರೆ ಈ ಒಂದು 7 ಅಭ್ಯಾಸಗಳಿಂದ ದೂರವಿರಬೇಕು ನಾವು. ಹಾಗಿದ್ರೆ ಯಾವುದೆಲ್ಲ? ಜೀವನದಲ್ಲಿ ಸಂತೋಷವಾಗಿರುವುದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಯಾಕಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣದಿಂದ ನಮ್ಮ ಜೀವನಕ್ಕೆ ದಿನದಿಂದ ದಿನಕ್ಕೆ ಸಂಕೀರ್ಣವಾಗ್ತಿರತ್ತೆ. ಸಕಾರಾತ್ಮಕ ವಾತಾವರಣಕ್ಕಿಂತ ನಕಾರಾತ್ಮಕ ವಾತಾವರಣವೇ ಹೆಚ್ಚಿದೆ. ಇದು ನಮ್ಮ ಮನಸ್ಥಿತಿ ಮೇಲೆ ಕೂಡ ಪ್ರಭಾವವನ್ನು ಬೀರುತ್ತೆ. ಹೀಗಾಗಿ ನೀವು ಸಂತೋಷವಾಗಿರಬೇಕು ಅಂತ ಬಯಸಿದ್ರೆ ಕೆಲವೊಂದು ಅಭ್ಯಾಸಗಳಿಂದ ದೂರವಿರಬೇಕು. ಅದು ಯಾವ್ದ್ಯಾವುದು ಅಂತ ಅಂದರೆ ಸಾಮಾಜಿಕ ಜಾಲತಾಣದಿಂದ ದೂರವಿರುವಂಥದ್ದು. ನಮ್ಮಲ್ಲಿ ಹೆಚ್ಚಿನವರು ತಮ್ಮ ಬಿಡುವಿನ ಸಮಯದಲ್ಲಿ ರೀಲ್ಸ್ ನೋಡ್ತಾನೆ ಇಲ್ವೇ ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಕಾಲಹರಣ ಮಾಡ್ತಾರೆ. ಇದರಿಂದ ನಮ್ಮ ಸಮಯ ಅಷ್ಟೇ ಅಲ್ದಿರ ಬೇಡವಾದ ವಿಷಯಗಳು ಕೂಡ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಇದರಿಂದ ಸಂತೋಷವೇ ಸಿಗೋದಿಲ್ಲ. ಮಿತವಾಗಿ ಸ್ಕ್ರೋಲ್ ಮಾಡೋದು ತಪ್ಪಲ್ಲ, ಆದರೆ ಅದುವೇ ನಮ್ಮ ಜೀವನದ ಅಥವಾ ದಿನದ ಒಂದು ಪ್ರಮುಖ ಭಾಗ ಆಗಬಾರ್ದು. ಈ ಬದಲಾವಣೆಯನ್ನು ಪರಿಗಣಿಸೋದು ಸೂಕ್ತವಾದ ಸಮಯ ಆಗುತ್ತೆ. ಹಳೆ ತಪ್ಪುಗಳ ಬಗ್ಗೆ ಪಶ್ಚಾತ್ತಾಪ ಪ್ರಜ್ಞೆ ಬೇಡ. ನಾವು ತಪ್ಪುಗಳಿಂದ ಕಲಿಬೇಕು ನಿಜ, ಆದರೆ ಭೂತಕಾಲವನ್ನೇ ನೆನೆಸ್ಕೊಂಡು ಕುತ್ಕೊಳ್ಳೋದ್ರಿಂದ ಅನಾರೋಗ್ಯಕರ ಮತ್ತು ಅಸಂತೋಷದ ಮಾರ್ಗವಾಗುತ್ತೆ. ನಮ್ಮನ್ನು ನಾವು ಕ್ಷಮಿಸ್ಕೊಳ್ಳುವಂಥ ಅಭ್ಯಾಸ ಮಾಡ್ಕೋಬೇಕು ಮತ್ತು ತಪ್ಪುಗಳ ಬೆಳವಣಿಗೆಯ ಭಾಗ ಅಂತ ತಿಳ್ಕೋಬೇಕು. ವಿಷಪೂರಿತ ಸಂಬಂಧಗಳಿಂದ ದೂರವಿರುವಂಥದ್ದು. ಹೌದು ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ ಸಂಬಂಧಗಳು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ನಮ್ಮ ಭಾವನಾತ್ಮಕತೆಗೆ ಸಂಬಂಧಗಳು ಬಹಳ ಮುಖ್ಯ. ನಿಮ್ಮಿಂದ ದೂರವಾದವರ ಬಗ್ಗೆ, ಮೋಸ ಮಾಡದವರ ಬಗ್ಗೆ ಹೆಚ್ಚು ಯೋಚನೆ ಮಾಡೋದು ಬೇಡವೇ ಬೇಡ. ಉತ್ತಮ ಸಂಬಂಧಗಳನ್ನ ರೂಪಿಸ್ಕೊಳ್ಳಿ. ಇದರಿಂದ ನಿಮಗೆ ವಯಸ್ಸಾದರೂ ಹೇಗೆ ಇದ್ರೂ ಸಂತೋಷವಾಗಿರುತ್ತೆ. ನಿಮ್ಮ ಆಸಕ್ತಿಗಳನ್ನು ನಿರ್ಲಕ್ಷಿಸಬಾರ್ದು. ನಾವು ಜೀವನದಲ್ಲಿ ನಮ್ಮ ಆಸಕ್ತಿಗಳನ್ನು ನಿರ್ಲಕ್ಷಿಸ್ತಾನೆ ಇರ್ತೀವಿ. ಇದರಿಂದ ನಮಗೆ ನಾವು ಮುಖ್ಯರಲ್ಲ ಅಂತ ಭಾವಿಸುತ್ತೆ. ಕೇವಲ ಕೆಲಸ, ಹಣ ಸಂಪಾದನೆ ಮಾತ್ರ ಸಂತೋಷವೆಂದು ನಾವು ತಿಳಿದಿದ್ವಿ. ಆದರೆ ಸತ್ಯವಂದರೆ ಸಂತೋಷವಾಗಿರುವ ಜೀವನ ಸಮತೋಲನದ ಜೀವನವಾಗಿರುತ್ತೆ. ನಿಮಗೆ ಸಂತೋಷ ಮತ್ತು ಪರಿಪೂರ್ಣತೆಯನ್ನು ನೀಡುವ ಹವ್ಯಾಸಗಳು ಮತ್ತು ಚಟುವಟಿಕೆಗಳಿಗೆ ಸಮಯವನ್ನು ನೀಡಬೇಕು. ಜಡ ಜೀವನ ಶೈಲಿಯಿಂದ ಹೊರಬನ್ನಿ. ಯಾವಾಗಲೂ ಒಂದೇ ಕಡೆ ಕುತ್ಕೊಂಡಿರೋದು, ಇಡೀ ದಿನ ಮಲಗೋದು ಸುಲಭವಾದ ಕೆಲಸ. ಆದರೆ ಅದು ಅಂತಿಮವಾಗಿ ನಿಮ್ಮ ಆರೋಗ್ಯ ಮತ್ತು ಸಂತೋಷವನ್ನು ಕಿತ್ಕೊಳ್ಳುತ್ತೆ. ಆದ್ದರಿಂದ ನಿಮ್ಮ ದಿನನಿತ್ಯದ ಸಮಯದಲ್ಲಿ ನಿಯಮಿತವಾದ ವಾಕಿಂಗನ್ನು ಸೇರಿಸ್ಕೊಳ್ಳಿ. ಇದು ರಕ್ತ ಸಂಚಲನೆಯನ್ನು ತ್ವರಿತಗೊಳಿಸುತ್ತೆ, ಹ್ಯಾಪಿ ಹಾರ್ಮೋನ್ ಎಂಡೋರ್ಫಿನ್ಸ್ಗಳನ್ನು ಬಿಡುಗಡೆ ಮಾಡುತ್ತೆ. ನೀವು ವಾರ ಪೂರ್ತಿ ಕಠಿಣ ಕೆಲಸಗಳನ್ನ ಮಾಡಬೇಕು ಅಂತೇನಿಲ್ಲ. ಪಾರ್ಕ್ಗಳಲ್ಲಿ ವಾಕಿಂಗ್ ಮಾಡೋದು ಅಥವಾ ಮನೆಯಲ್ಲಿ ನೃತ್ಯ ಮಾಡೋದು ನೀವು ನಿಮ್ಮ ಮನಸ್ಸು, ಆರೋಗ್ಯ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುತ್ತೆ.
ಅಸಮತೋಲಿತ ಆಹಾರವನ್ನು ಅತಿಯಾಗಿ ತಿನ್ನೋದು ನಿಲ್ಲಿಸಬೇಕು. ನೀವು ಏನು ತಿಂತೀರಾ ಹಾಗೇ ಹಾಕ್ತೀರಾ, ಇದು ನಿಜ ಕೂಡ ಅಲ್ವಾ? ನಮ್ಮ ಆಹಾರ ನಮ್ಮ ಮನಸ್ಥಿತಿ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತೆ. ಅನಾರೋಗ್ಯಕರ ಆಹಾರಗಳನ್ನ ಪ್ರಮುಖ ಆಹಾರದ ರೂಪದಲ್ಲಿ ಅವಲಂಬಿಸೋದು ನಿಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಹದಗೆಡಿಸುತ್ತೆ. ಅನೇಕರು ಒತ್ತಡದಿಂದಲೇ ಹೆಚ್ಚು ಆಹಾರ ಸೇವಿಸ್ತಾರೆ, ಇದು ಸಮಸ್ಯೆ ಆಗ್ಬೋದು. ಆಹಾರವು ನಿಮ್ಮ ಔಷಧಿಯ ಒಂದು ರೂಪವಾಗಿದೆ. ಸೊ ಕಡಿಮೆನೂ ತಿನ್ನಬಾರ್ದು, ಹಾಗೆ ಜಾಸ್ತಿ ಕೂಡ ತಿನ್ನಬಾರ್ದು. ಇದರಿಂದ ದೇಹ ಮತ್ತು ಮನಸ್ಸಿನ ಮೇಲೆ ದುಷ್ಪರಿಣಾಮಗಳು ಉಂಟಾಗುತ್ತೆ. ಬದಲಾವಣೆಯನ್ನು ಒಪ್ಕೋಬೇಕು ನಾವು. ಬದಲಾವಣೆ ಜಗದ ನಿಯಮ. ನಾವು ಆಗಾಗ ಕೆಲವು ವಿಷಯಗಳಲ್ಲಿ ಬದಲಾಗಬೇಕು. ನಾವು ನಮ್ಮ ದಿನಚರಿಗಳಿಗೆ ಅಂಟಿಕೊಳ್ತೇವೆ, ಏಕೆಂದರೆ ಹಾಗೆ ಮಾಡುವುದು ಸುಲಭ, ಆರಾಮದಾಯಕ ಮತ್ತು ಸುರಕ್ಷಿತವಾಗಿರುತ್ತೆ. ಆದರೆ ನಂತರದಲ್ಲಿ ಹೆಚ್ಚಿನದನ್ನು ಮಾಡದಿರೋದು, ಹೊಸ ಅನುಭವಗಳು ಮತ್ತು ಬದಲಾವಣೆಗಳನ್ನ ಸ್ವೀಕರಿಸದೇ ಇರೋದು ಮತ್ತು ಅನೇಕರು ವಿಷಾದಿಸ್ತಾರೆ. ಆದ್ದರಿಂದ ವಿಷಯಗಳನ್ನ ಸ್ವಲ್ಪ ಬದಲಾಯಿಸಿ ಹೊಸ ಅವಕಾಶಗಳನ್ನು ಮತ್ತು ಸಾಹಸಗಳಿಗೆ ನಿಮ್ಮ ಸಮಯವನ್ನು ಮೀಸಲಿಡಬೇಕು. ನಿಮ್ಮ ಆರಾಮ ವಲಯದಿಂದ ಹೊರಬರುವುದು ಒಂದು ರೀತಿಯ ಸಂತೋಷಕ್ಕೆ ಕಾರಣವಾಗತ್ತೆ. ಈ ಒಂದು 7 ಬೆಳವಣಿಗೆಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ, ಇದನ್ನು ಚಾಲ್ತಿಯಲ್ಲಿ ತಂದಿದ್ದೆ ಆದರೆ ನಾವು ಯಾವಾಗಲೂ ಕೂಡ ಸಂತೋಷವಾಗಿರ್ಬೋದು, ಖುಷಿಯಿಂದನೇ ಇರ್ಬೋದು. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋವಾಗಿ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.